ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ 20 ರೂಪಾಯಿ ರೇಂಜಲ್ಲಿ ಟ್ರೇಡ್ ಆಗ್ತಿರುವಂತಹ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿ ಇವತ್ತು ತನ್ನ Q1 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ ಯಾವುದು, ಅದನ್ನ ನಾವು ನೋಡೋದಾದ್ರೆ Yes Bank Limited. ತುಂಬಾ ಜನರಿಗೆ ಗೊತ್ತಿರುವಂತಹ ಸ್ಟಾಕ್, ಜೊತೆಗೆ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಗಳ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಸ್ಟಾಕ್, ಜೊತೆಗೆ ತುಂಬಾ ಜನರಿಗೆ ಫ್ರಸ್ಟ್ರೇಟ್ ಮಾಡಿರುವಂತಹ ಸ್ಟಾಕ್. ಈ ಕಂಪನಿ ಇವತ್ತು ತನ್ನ Q1 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನ್ನ ನೋಡೋಣ ಬನ್ನಿ, ಆನಂತರ ಉಳಿದ ವಿಚಾರಗಳ ಬಗ್ಗೆ ಮಾತಾಡೋಣ. ಕಂಪನಿಯ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ನಾವು ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನ ಚೆಕ್ ಮಾಡೋದು ಸರಿಯಾಗುತ್ತೆ. ಹಾಗಾಗಿ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಆಗಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಹಾಗೆ ಸೀಕ್ವೆನ್ಸ್ ನೋಡಬಹುದು, 2024 ಜೂನ್ ಇದೆ ಇಲ್ಲಿ, ಇಲ್ಲಿ ಮಾರ್ಚ್ 2025 ಇದೆ, ಇಲ್ಲಿ June 2025 data, year on year ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೇಟಾ ಇಲ್ಲಿದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ 8,91,816 ಲಕ್ಷವನ್ನ ಅರ್ನ್ ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 9,35,539, ಈಗ 9,34,811. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಫ್ಲಾಟ್ ನಂಬರ್ಸ್ ಇದೆ ಅಥವಾ ಸ್ಲೈಟ್ಲಿ ಡಿಕ್ಲೈನ್ ಆಗಿದೆ ಅಂತ ಕೂಡ ಹೇಳ್ಬೋದು. ಆ ರೀತಿಯ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆಂಡಿಚರ್ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 8,03,285 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 8,04,101, ಈಗ 7,99,007 ಇದೆ. ಇಯರ್ಲಿ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಖರ್ಚುಗಳನ್ನ ಸ್ವಲ್ಪ ಮ್ಯಾನೇಜ್ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಸ್ವಲ್ಪ ಕಡಿಮೆ ಆಗಿದೆ ಖರ್ಚುಗಳು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಹೋದ್ರೆ PBT ಸಿಗುತ್ತೆ. ಅದರಲ್ಲೂ ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ profit before provisions and contingencies, before provisions ಇದು ನೋಡಬಹುದು. ಹಿಂದಿನ ವರ್ಷ 88,529 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,31,438 ಇತ್ತು. ಈಗ 1,35,804 ಆಗಿದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ಕಮ್ ವೈಸ್ ಸ್ವಲ್ಪ ಕ್ವಾರ್ಟರ್ಲಿ ಡಿಕ್ಲೈನ್ ಆದ್ರೂ ಕೂಡ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆ ಕಾರಣ ಕಂಪನಿಯ ಎಕ್ಸ್ಪೆನ್ಸಸ್. ಎಕ್ಸ್ಪೆನ್ಸಸ್ ನ ಮ್ಯಾನೇಜ್ ಮಾಡಿರೋದ್ರಿಂದ PBT ಅಲ್ಲಿ ಇಂಪ್ರೂವ್ಮೆಂಟ್ ಇದೆ ಕಂಪನಿದು. ಹಾಗೆ ಎಸ್ ಬ್ಯಾಂಕ್ ನ ನಂಬರ್ಸ್ ಅನ್ನು ನೋಡುವಾಗ ತುಂಬಾನೇ ಇಂಪಾರ್ಟೆಂಟ್ ಆಗೋದು ಇಲ್ಲಿ ಪ್ರಾವಿಷನಿಂಗ್. ಯಾಕಂದ್ರೆ ಈ ಹಿಂದಿನಿಂದ ಕೂಡ, ಅಂದ್ರೆ ಆಲ್ಮೋಸ್ಟ್ 2020 ಇಂದ ಕೂಡ ಕಂಪನಿಯ ಪ್ರಾವಿಷನಿಂಗ್ ಅಲ್ಲಿ ಬಿಗ್ ನಂಬರ್ಸ್ ಇರ್ತಾ ಇತ್ತು. ಹಾಗಾಗಿ ನೀವು ಓವರ್ ಆಲ್ ನಂಬರ್ಸ್ ವೀಕ್ ಆಗ್ತಾ ಇತ್ತು. ಟಾಪ್ ಲೈನ್ ಚೆನ್ನಾಗಿದ್ರು ಕೂಡ, ಅಂದ್ರೆ ರೆವಿನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಪ್ರಾವಿಷನಿಂಗ್ ಜಾಸ್ತಿ ಇರ್ತಾ ಇದ್ದಿದ್ರಿಂದ ವೀಕ್ ಆಗ್ತಾ ಇತ್ತು ಕಂಪನಿಯ ಬಾಟಮ್ ಲೈನ್. ಹಾಗಾದ್ರೆ ಈ ಸಲ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ಅದನ್ನು ನೋಡೋಣ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾವಿಷನ್ಸ್ ನೋಡಬಹುದು, ಅಂದ್ರೆ ಕಂಪನಿ ಇಷ್ಟು ಅಮೌಂಟ್ ಅನ್ನ ಕೊಟ್ಟಿರುವಂತ ಲೋನ್ ವಾಪಸ್ ಬರ್ತಿಲ್ಲ ಅಂತ ರಿಪೋರ್ಟ್ ಮಾಡ್ತಾ ಇದೆ. ಅಷ್ಟನ್ನ ತನ್ನ ಪ್ರಾಫಿಟ್ ಇಂದ ಎತ್ತಿಡಬೇಕಾಗುತ್ತೆ. ನೋಡಬಹುದು, ಹಿಂದಿನ ವರ್ಷ 21,177 ಇತ್ತು. ಹಿಂದಿನ ಕ್ವಾರ್ಟರ್ಲಿ 31,807 ಇತ್ತು. ಈಗ 28,401 ಆಗಿದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಖಂಡಿತ ಈ ಸಲ ಕೂಡ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಪ್ರಾವಿಷನಿಂಗ್ ಕಡಿಮೆ ಆಗಿದೆ.
ಈ ಸಲ ಕೂಡ ಪ್ರಾವಿಷನಿಂಗ್ ಜಾಸ್ತಿ ಇದೆ, but compare to last quarter provisioning ಕಡಿಮೆ ಆಗಿದೆ. ಅದೊಂದು ಪಾಸಿಟಿವ್ ಅಬ್ಸರ್ವ್ ಮಾಡಬಹುದು. ಬಟ್ ಇಯರ್ಲಿ ಕಂಪೇರ್ ಮಾಡಿದಾಗ ಜಾಸ್ತಿನೇ ಆಗಿದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಪ್ರಾವಿಷನಿಂಗ್ ರೆಡ್ಯೂಸ್ ಆಗ್ತಾ ಇದೆ. ಅದೊಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಎಸ್ ಬ್ಯಾಂಕ್ ನ ನಂಬರ್ಸ್ ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರುವಂತದ್ದು. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬರೋದಾದ್ರೆ, ಅಂದ್ರೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್, ಪ್ರಾವಿಷನಿಂಗ್ ಎಲ್ಲ ಆದ ಮೇಲೆ ಕಂಪನಿಯ net profit for the period ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 50,243 ಇತ್ತು, ಅಂದ್ರೆ 502 ಕೋಟಿ. ಹಿಂದಿನ ಕ್ವಾರ್ಟರ್ಲಿ 73,812 ಇತ್ತು, ಅಂದ್ರೆ 738 ಕೋಟಿ. ಈಗ 80,107 ಆಗಿದೆ, ಅಂದ್ರೆ 801 ಕೋಟಿ ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಇನ್ನು ಇಷ್ಟಕ್ಕೆ ಮುಗಿತಾ? ಖಂಡಿತ ಅಲ್ಲ. ಯಾಕೆಂತಂದ್ರೆ ಇದು ಒಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ನಾವು NPS ನೋಡ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ EPS ನೋಡೋಣ. ನೋಡಬಹುದು, 0.16 ಇದೆ ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 0.24 ಇತ್ತು, ಈಗ 0.26 ಇದೆ. ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ ಚೆನ್ನಾಗಿ, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ನಂಬರ್ಸ್ ನೋಡಬಹುದು. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ NPS ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಆ ವಿಚಾರಕ್ಕೆ ಬಂದ್ರೆ, ಗ್ರಾಸ್ NPA ನೋಡಬಹುದು. ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡಿದ್ರೆ ಬೆಟರ್ ಇದನ್ನ. ಹಿಂದಿನ ವರ್ಷ 1.7% ಇತ್ತು, ಹಿಂದಿನ ಕ್ವಾರ್ಟರ್ಲಿ 1.6, ಈಗ 1.6. ಅಂದ್ರೆ ಕ್ವಾರ್ಟರ್ಲಿ ಫ್ಲಾಟ್ ಇದೆ NPA wise performance. Yearly ಸ್ವಲ್ಪ ಕಡಿಮೆ ಆಗಿದೆ. ಒಳ್ಳೆ ಸೈನ್ ಅಂತಾನೆ ಹೇಳ್ಬೋದು. ಇಯರ್ಲಿ ಅಂತೂ ಸ್ವಲ್ಪ ಡಿಕ್ಲೈನ್ ಆಗಿದೆ NPS. ಕಡಿಮೆ ಆದಷ್ಟು ಒಳ್ಳೇದು. ಸ್ಲೈಟ್ಲಿ ಕಡಿಮೆ ಆಗಿದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಬಟ್ ಸ್ಟಿಲ್ ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಇನ್ನು ನೆಟ್ NPA ನೋಡಬಹುದು, ಅದು ಕೂಡ ಕ್ವಾರ್ಟರ್ಲಿ ಫ್ಲಾಟ್ ಇದೆ, 0.3, 0.3. But yearly compare ಮಾಡಿದಾಗ 0.5 ಇಂದ 0.3 ಗೆ ಡೌನ್ ಆಗಿದೆ. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು ಎಸ್ ಬ್ಯಾಂಕ್ ಅಲ್ಲಿ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಒಂದ್ಸಲ ಗಮನ ಹರಿಸೋದಾದ್ರೆ, ಟ್ರೆಜರಿನಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ರೈಸ್ ಆಗಿದೆ. ಕಾರ್ಪೊರೇಟ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಯರ್ಲಿ ರೈಸ್ ಆಗಿದೆ, ಕ್ವಾರ್ಟರ್ಲಿ ಡಿಕ್ಲೈನ್ ಇದೆ. ಇನ್ನು ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ಅಲ್ಲೂ ಕೂಡ ಕ್ವಾರ್ಟರ್ಲಿ ಸ್ವಲ್ಪ ಡಿಕ್ಲೈನ್ ಇದೆ, ಇಯರ್ಲಿ ರೈಸ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಈ ಕ್ವಾರ್ಟರ್ ಅಲ್ಲಿ. ಇನ್ನು ಫೈನಾನ್ಷಿಯಲ್ ಹೈಲೈಟ್ಸ್ ಅನ್ನು ನೋಡಿದರೆ, ಪ್ರಾಫಿಟ್ ಅಂಡ್ ಲಾಸ್ ಸೆಗ್ಮೆಂಟ್ ಅಲ್ಲಿ ನೋಡಬಹುದು, NII 2371 ಕೋಟಿ ನೋಡ್ಲಿಕ್ಕೆ ಸಿಕ್ಕಿದೆ. Year on year 5.7% up ಆಗಿದೆ. Quarter on quarter 4.2% up ಆಗಿದೆ. ಹಾಗೆ NIM, net interest margin, 2.5% year on year up ಆಗಿದೆ. ಜೊತೆಗೆ ಟ್ರೆಂಡಿಂಗ್ ಅಪ್ವರ್ಡ್ ನೋಡ್ಲಿಕ್ಕೆ ಕಾಣ್ತಾ ಇದೆ Q1 FY26 ಅಲ್ಲಿ. ಇನ್ನು ನಾನ್ ಇಂಟ್ರೆಸ್ಟ್ ಇನ್ಕಮ್ 1752 ಕೋಟಿ ಇದೆ. 46% ಇನ್ಕ್ರೀಸ್ ಆಗಿದೆ year on year. Quarter on quarter 0.7% up ಆಗಿದೆ. ಪ್ರಾವಿಷನ್ ಕಾಸ್ಟ್ 284 ಕೋಟಿ ಇದೆ. 34% ರೈಸ್ ಆಗಿದೆ year on year, but quarter on quarter 10.7% low ಆಗಿದೆ. ನಾವು ಈಗ ತಾನೇ ನೋಡಿದ್ವಲ್ಲ ಪ್ರಾವಿಷನಿಂಗ್ ಅನ್ನ, ಇಯರ್ ಆನ್ ಇಯರ್ ರೈಸ್ ಆಗಿದೆ, ಬಟ್ ಕ್ವಾರ್ಟರ್ಲಿ 10.7% ಡಿಕ್ಲೈನ್ ಆಗಿದೆ. ಆಪರೇಟಿಂಗ್ ಪ್ರಾಫಿಟ್ 53% ರೈಸ್ ಆಗಿದೆ year on year, quarterly 3.3% rise ಆಗಿದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ year on year 59% rise ಆಗಿದೆ, quarter on quarter 8.5% rise ಆಗಿದೆ. ಒಟ್ಟಿನಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಟರ್ನ್ ಆನ್ ಅಸೆಟ್ಸ್ 0.8% ಇದೆ versus 0.5% year on year compare ಮಾಡಿದ್ರೆ. ಕ್ವಾರ್ಟರ್ಲಿ 0.7% ನೋಡ್ಲಿಕ್ಕೆ ಸಿಕ್ಕಿದೆ. ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಕಂಪೇರ್ ಮಾಡಿದ್ರೆ. ಇನ್ನು ಕಾಸಾ ರೇಷಿಯೋದಲ್ಲಿ 32.8% ನೋಡ್ಲಿಕ್ಕೆ ಕಾಣ್ತಾ ಇದೆ. ಲಾಸ್ಟ್ ಇಯರ್ ಗೆ ಹೋಲಿಸಿದ್ರೆ 200 ಬೇಸಿಸ್ ಪಾಯಿಂಟ್ಸ್ ಇಂಪ್ರೂವ್ ಆಗಿದೆ. GNPA, NNPA ನಾವೀಗ ತಾನೇ ನೋಡಿದ್ವಿ ಆಗ್ಲೇ. ಹಾಗೆ ಸ್ಲಿಪ್ಪೇಜಸ್ ನೋಡಬಹುದು. ಸ್ಲಿಪ್ಪೇಜಸ್ ಅಂದ್ರೆ NPA ಆಗಿ ಕನ್ವರ್ಟ್ ಆಗ್ತಾ ಇರೋದು ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದಾಗ ಇವಾಗ 1458 ಕೋಟಿ, 2.4% of advances NPA ಆಗಿ ಕನ್ವರ್ಟ್ ಆಗಿದೆ. ಅಂದ್ರೆ ಕಂಪನಿ 100 ರೂಪಾಯಿ ಲೋನ್ ಕೊಡ್ತಾ ಇದ್ರೆ ಅದರಲ್ಲಿ 97 ರೂಪಾಯಿ 60 ಪೈಸೆ ವಾಪಸ್ ಬರ್ತಾ ಇದೆ, 2 ರೂಪಾಯಿ 40 ಪೈಸೆ NPA ಆಗ್ತಾ ಇದೆ. ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ 2% ಇತ್ತು, ಈ ಸಲ ಜಾಸ್ತಿ ಆಗಿದೆ, 2.4% ಗೆ ಅಪ್ ಆಗಿದೆ. ಲಾಸ್ಟ್ ಇಯರ್ 100 ರೂಪಾಯಲ್ಲಿ 98 ರೂಪಾಯಿ ಬರ್ತಾ ಇತ್ತು, ಈಗ 97 ರೂಪಾಯಿ 60 ಪೈಸೆ ಬರ್ತಾ ಇದೆ, ಇನ್ನು 40 ಪೈಸೆ ಜಾಸ್ತಿ ಆಗಿದೆ NPA. ಇದೊಂದನ್ನ ಕಂಪನಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಒಟ್ಟಿನಲ್ಲಿ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಸ್ಲಿಪ್ಪೇಜಸ್ ಅಲ್ಲಿ ಮಾತ್ರ ಸ್ವಲ್ಪ ನೆಗೆಟಿವ್ ಇದೆ ಪರ್ಫಾರ್ಮೆನ್ಸ್. ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಾಳೆ ಅಂತಂದ್ರೆ ಸೋಮವಾರ ಈ ರಿಸಲ್ಟ್ ಗೆ. ಇನ್ನು ಎಸ್ ಬ್ಯಾಂಕ್ ನ ಬಗ್ಗೆ ಸ್ವಲ್ಪ ವಿಷಯ ನೋಡೋದಾದ್ರೆ, ಎಸ್ಪೆಷಲಿ ಇದು ರಿಟೇಲ್ ಇನ್ವೆಸ್ಟರ್ ಗಳ ಫೇವರೇಟ್ ಸ್ಟಾಕ್ ಅಂತಾನೆ ಹೇಳ್ಬೋದು. ಪ್ರಮೋಟರ್ಸ್ ಅಂತೂ ಈಗ ಯಾರು ಇಲ್ಲ. ಮುಂದಿನ ದಿನಗಳಲ್ಲಿ ಜಪಾನ್ ನ ಸುಮಿಟೋಮೋ ಗ್ರೂಪ್ ನೋಡ್ಲಿಕ್ಕೆ ಕಾಣುತ್ತೆ. ಯಾಕಂದ್ರೆ ಇತ್ತೀಚೆಗೆ ಸ್ಟೇಕ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ. As of now around 27% FIIs ಹೊಂದಿದ್ದಾರೆ, DIIs 39.5% ಹೊಂದಿದ್ದಾರೆ. ಇನ್ನು ಪಬ್ಲಿಕ್ 33.6% ಇದೆ. DIIs ಅಲ್ಲಿ ಬ್ಯಾಂಕ್ಸ್ ಎಲ್ಲ ಬರುತ್ತೆ. State Bank of India, SBI ಹತ್ರ ಇರುವಂತಹ ಸ್ಟೇಕ್ ಅನ್ನ ಸುಮಿಟೋಮೋ ಗ್ರೂಪ್ ತಗೊಳುತ್ತೆ. ಆಗ ಇಲ್ಲಿ ಸುಮಿಟೋಮೋ ಗ್ರೂಪ್ ಅಪಿಯರ್ ಆಗುತ್ತೆ. ಅಲ್ಲಿವರೆಗೂ ಬೇರೆ ಬೇರೆ ಬ್ಯಾಂಕ್ ಗಳೇ ಹೋಲ್ಡಿಂಗ್ ಅನ್ನ ಇಟ್ಟಿರ್ತವೆ. LIC ಕೂಡ ನೋಡಬಹುದು, ನಿಯರ್ಲಿ 4% ಹೋಲ್ಡಿಂಗ್ ಇದೆ. HDFC bank 2.75 ಇದೆ, ICICI bank 2.39 ಇದೆ, ಆಕ್ಸಿಸ್ ಬ್ಯಾಂಕ್ 1% ಹೋಲ್ಡಿಂಗ್ ಇದೆ, ಕೋಟಕ್ ಮಹೀಂದ್ರ 1.21% ಇದೆ. ಇವರೆಲ್ಲ ಗ್ರಾಜುಯಲ್ ಆಗಿ ಹೊಸ ಪ್ರಮೋಟರ್ಸ್ ಗೆ ಮಾರಾಟ ಮಾಡಿ ಎಕ್ಸಿಟ್ ಆಗ್ತಾರೆ ಮುಂದಿನ ದಿನಗಳಲ್ಲಿ. ಕಂಪನಿ ಕಮ್ ಬ್ಯಾಕ್ ಮಾಡಬೇಕು, ಅದರಲ್ಲೂ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ಖಂಡಿತ ಸಾಕಷ್ಟು ಸಮಯ ತಗೊಳುತ್ತೆ. ತುಂಬಾ ಜನ ಏನು ಅಂತಂದ್ರೆ ಈ ಸ್ಟಾಕ್ 400 ರೇಂಜ್ ಅಲ್ಲಿ ಇತ್ತು, ಇವತ್ತು 20 ರೂಪಾಯಿ ರೇಂಜಿಗೆ ಬಂದಿದೆ, ಮತ್ತೆ 400 ರೇಂಜಿಗೆ ಬರುತ್ತೆ ಅನ್ನುವಂತ ಆಶಾವಾದ ಇಟ್ಕೊಂಡು ಇನ್ವೆಸ್ಟ್ ಮಾಡಿರೋ ತುಂಬಾ ಜನ ಇದ್ದಾರೆ. ಬಟ್ ಆಶಾವಾದ ಇಟ್ಕೊಳ್ಬೇಕು ಅಷ್ಟೊಂದಲ್ಲ. ಯಾಕೆಂತಂದ್ರೆ ಮತ್ತೆ 400 ರೇಂಜಿಗೆ ಬರಬೇಕು ಅಂತಂದ್ರೆ ಈ ಸ್ಟಾಕ್ ತುಂಬಾನೇ ಸಾಲಿಡ್ ಪರ್ಫಾರ್ಮೆನ್ಸ್ ಮಾಡ್ಬೇಕಾಗತ್ತೆ. ಜೊತೆಗೆ ಈ ಹಿಂದಿನ ಬ್ಯಾಡ್ ನೇಮ್ ಏನಿತ್ತು ಅದನ್ನ ಸರಿ ಮಾಡ್ಕೊಳ್ಬೇಕಾಗತ್ತೆ. ಹಿಂದಿನ ಪ್ರಮೋಟರ್ಸ್ ಸಾಕಷ್ಟು ಫ್ರಾಡ್ ಕೇಸಸ್ ಅನ್ನ ಮಾಡಿ ಜೈಲಲ್ಲಿದ್ದಾರೆ. ಹಾಗಾಗಿನೇ ಈ ಬ್ಯಾಂಕ್ ಸ್ಟ್ರಗಲ್ ಮಾಡ್ತಾ ಇರೋದು. ಮುಂದಿನ ದಿನಗಳಲ್ಲಿ ಜಪಾನ್ನ ಸುಮಿಟೋಮೋ ಗ್ರೂಪ್ ಪ್ರಮೋಟರ್ ಆಗಿ ಬರುತ್ತೆ. ಅವರು ಯಾವ ರೀತಿ ಮುನ್ನಡೆಸ್ತಾರೆ ಕಂಪನಿಯನ್ನ, ಅದ್ರ ಮೇಲೆ ಭವಿಷ್ಯ ನಿಂತಿರುತ್ತೆ. ಆದ್ರೆ ಖಂಡಿತ ಇದು long term journey, overnight ಏನೂ ಆಗೋದಿಲ್ಲ. ತುಂಬಾ ಜನ ನೋಡಿರ್ಬೋದು, 2020ರಿಂದ ಕೂಡ ಸ್ಟಾಕ್ ಅಲ್ಲಿ ಏನಂತ ಪರ್ಫಾರ್ಮೆನ್ಸ್ ಇಲ್ಲ ನೋಡ್ಬೋದು. 1.97%, 5 ಇಯರ್ಸ್ ಇಂದ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಮಧ್ಯೆ ಚೆನ್ನಾಗಪ್ಪ ಆಗಿತ್ತು, ಅನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಬಂತು. 5 ವರ್ಷದಿಂದ ಸೇಮ್ ರೇಂಜ್ ಅಲ್ಲಿ ಇದೆ. ಹಾಗಾಗಿನೇ ಕಂಪನಿಗಳನ್ನ ಆಯ್ಕೆ ಮಾಡುವಾಗ ಇನ್ವೆಸ್ಟ್ಮೆಂಟ್ ಗೆ ಕೇರ್ಫುಲ್ ಆಗಿ ಆಯ್ಕೆ ಮಾಡಬೇಕು. ಸ್ಟಾಕ್ ಇವತ್ತು ಬಿದ್ದಿದೆ ಅಂದ್ರೆ 400 ರೂಪಾಯಿಂದ 20 ರೂಪಾಯಿಗೆ ಬಂದಿದೆ ಅಂದ್ರೆ ಮತ್ತೆ 400 ರೂಪಾಯಿಗೆ ಹೋಗ್ಬಿಡುತ್ತೆ ಅನ್ನೋದಲ್ಲ. 400 ರೂಪಾಯಿಗೆ ಹೋಗ್ಬೇಕು ಅಂದ್ರೆ ಅದು ದಶಕಗಳೇ ಬೇಕಾಗ್ಬೋದು. 5 ವರ್ಷದಲ್ಲಿ ಏನು ರಿಟರ್ನ್ಸ್ ಇಲ್ಲ, ನೆಕ್ಸ್ಟ್ 5 ಇಯರ್ಸ್ ಅಲ್ಲೂ ಕೂಡ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿನೇ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕಳ್ಕೊಳಕ್ ರೆಡಿ ಇರೋಷ್ಟನ್ನ ಇನ್ವೆಸ್ಟ್ ಮಾಡ್ಬೇಕು ಅಂತ. ಯಾಕೆಂದ್ರೆ ಇದೇ ಕಾರಣಕ್ಕೆ ರಿಟರ್ನ್ ಸಿಗುತ್ತಾ ಸಿಗಲ್ವಾ ಗ್ಯಾರಂಟಿನೇ ಇಲ್ಲ. ಕೆಲವು ಸಲ ಲಕ್ ಚೆನ್ನಾಗಿದ್ರೆ ರಾಕೆಟ್ ತರ ಹೋಗ್ಬಿಡ್ತವೆ ಸ್ಟಾಕ್. ಬಟ್ ಯಾವ ಸ್ಟಾಕ್ ಹಂಗೋಗುತ್ತೆ ಯಾರಿಗೂ ಗೊತ್ತಿರೋದಿಲ್ಲ. ಗೊತ್ತಿದ್ರೆ ಎಲ್ಲರೂ ಅದನ್ನೇ ಮಾತ್ರ ತಗೊಳ್ಳೋರು. ಮಾರ್ಕೆಟ್ ತುಂಬಾ ಈಸಿ ಆಗ್ಬಿಡೋದು. ಮಾರ್ಕೆಟ್ ಅಲ್ಲಿ ಅಷ್ಟು ಸುಲಭ ಅಲ್ಲ ಐಡೆಂಟಿಫೈ ಮಾಡೋದು.
ಸುಲಭ ಆಗಿದ್ರೆ ಯಾರು ಕೆಲಸ ಮಾಡೋ ಅವಶ್ಯಕತೆ ಇರಲಿಲ್ಲ. ಒಂದೊಂದು ಸ್ಟಾಕ್ ಅನ್ನ ಐಡೆಂಟಿಫೈ ಮಾಡ್ಕೊಂಡಿದ್ರೆ ಸಾಕಾಗೋದು, ಲೈಫ್ ಸೆಟ್ಲ್ ಆಗೋದು. ಹಾಗಾಗಿ ಕೇರ್ಫುಲ್ ಆಗಿ ಆಯ್ಕೆ ಮಾಡಬೇಕು ಇನ್ವೆಸ್ಟ್ಮೆಂಟ್ಗೆ ಸ್ಟಾಕ್ ಗಳನ್ನ. ಇಲ್ಲಾಂದ್ರೆ ನಾವು ರಾಂಗ್ ಸ್ಟಾಕ್ ಅಲ್ಲಿ 5 ವರ್ಷ, 10 ವರ್ಷ, 15 ವರ್ಷ ಇದ್ರೂ ಕೂಡ ವೆಲ್ತ್ ಬಿಲ್ಡ್ ಆಗೋದಿಲ್ಲ. ರೈಟ್ ಸ್ಟಾಕ್ ಅಲ್ಲಿ ಇರಬೇಕು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ಯಾವ್ದೋ ಒಂದು ಸ್ಟಾಕ್ ಅನ್ನ ರ್ಯಾಂಡಮ್ ಆಗಿ ಬೈ ಮಾಡ್ಬಿಟ್ಟು ಲಾಂಗ್ ಟರ್ಮ್ ಗೋಲ್ಡ್ ಮಾಡೋದಲ್ಲ. ಫಂಡಮೆಂಟಲ್ಸ್ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಕಂಪನಿ ಆಗ್ಬೇಕು, ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಆಗ್ಬೇಕು, ಜೊತೆಗೆ ಆ ಸೆಕ್ಟರ್ ಅಲ್ಲಿ ಬೆಳೀಲಿಕ್ಕೆ ಅವಕಾಶಗಳು ಕೂಡ ಚೆನ್ನಾಗಿರ್ಬೇಕು. ಆಗ ಮಾತ್ರ ಕಂಪನಿಗಳು ಸಕ್ಸೀಡ್ ಆಗ್ಲಿಕ್ಕೆ ಸಾಧ್ಯ, ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಝೀರೋ, ಈ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್. ನೋಡೋಣ, ಸ್ಲೋ ಆಗಿ ಕಂಪನಿಯ ಪರ್ಫಾರ್ಮೆನ್ಸ್ ಅಂತೂ ಇಂಪ್ರೂವ್ ಆಗ್ತಾ ಇದೆ, ಅದರಲ್ಲೇನು ಇನ್ನೊಂದು ಮಾತಿಲ್ಲ. ಬಟ್ ರಿಟರ್ನ್ಸ್ ಫಾಸ್ಟ್ ಆಗಿ ಜನರೇಟ್ ಆಗೋಲ್ಲ. ರಿಟರ್ನ್ ಫಾಸ್ಟ್ ಆಗಿ ಜನರೇಟ್ ಆಗ್ಬೇಕಂದ್ರೆ ಈ ಸ್ಲೋ ಗ್ರೋತ್ ಏನಿದೆ ಫಾಸ್ಟ್ ಗ್ರೋತ್ ಆಗ್ಬೇಕು. ಆಗ ಮಾತ್ರ ರಿಟರ್ನ್ಸ್ ಫಾಸ್ಟ್ ಆಗಿ ಜನರೇಟ್ ಆಗುತ್ತೆ. ಗ್ರೋತ್ ಹೇಗಿರುತ್ತೋ ರಿಟರ್ನ್ಸ್ ಕೂಡ ಹಾಗೆ ಇರುತ್ತೆ. ಹಾಗಾಗಿ ತುಂಬಾನೇ ತಾಳ್ಮೆ ಬೇಕು ಎಸ್ ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.